ಈ ಮಧುಮೇಹವನ್ನು ಅವರು ನೈಸರ್ಗಿಕವಾಗಿ ಕಡಿಮೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಯಾವ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗತ್ತೆ ಇನ್ನು ಫ್ಯೂಚರಲ್ಲಿ? ನಮ್ಮ ನಡುವೆ ಇವತ್ತು Dr. Latha Shekhar ಇವರು ಈ ಒಂದು ಆರೋಗ್ಯ ಸಮಸ್ಯೆಗಳನ್ನ ಕೇವಲ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನ ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ.
ಜನರಲ್ ಆಗಿ ನಾವೇನು ಅನ್ಕೊಂಡಿರ್ತೀವಿ, ನಮ್ಮ ರೀಡಿಂಗ್ ಒಂದು ನಾರ್ಮಲ್ ಇರಬೇಕು, ಅದು 150 ಇರಬೇಕು, 120 ಇರಬೇಕು, ಇಷ್ಟೊಂದಾದ್ರೆ ನಾವೆಲ್ಲ ಚೆನ್ನಾಗಿದ್ದೀವಿ. ಇನ್ಸುಲಿನ್ ಎಷ್ಟೋ ಯೂನಿಟ್ಸ್ 40-50 ಯೂನಿಟ್ ತಗೋತಾ ಇರ್ತಾರೆ, ಅದು ನಾರ್ಮಲ್ ಅಂತ ಅನ್ಕೊಂಡಿರ್ತೀವಿ ಅಲ್ಲ, ಅದು ಕಂಪ್ಲೀಟ್ ಆಗಿ ತಪ್ಪು, ಸಂಪೂರ್ಣ ತಪ್ಪು ಅಂತ ಹೇಳ್ಬೋದು. BP sugar ಯಾರಲ್ಲಿ ಜಾಸ್ತಿ ಇರುತ್ತೆ ಒಳಗಡೆ ಆರ್ಗನ್ ಫೇಲ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಶುಗರ್ ಇದ್ದವ್ರಿಗೆ BP ಬರುತ್ತೆ, BP ಇದ್ದವ್ರಿಗೆ ಶುಗರ್ ಬರುತ್ತೆ. ಯಾಕೆಂದ್ರೆ ನೀವು ತಗೊಳ್ಳೋ ಕೆಮಿಕಲ್ ಆಗಿರ್ಬೋದು ಅಥವಾ ಜೀವನ ಶೈಲಿ ಸರಿ ಇಲ್ಲದೆ ಆಗಿರ್ಬೋದು. ಇಲ್ಲಿ ನಿಮ್ಮ ರೀಡಿಂಗ್ ಒಂದೇ ಮುಖ್ಯ ಖಂಡಿತ ಅಲ್ಲ. ಓವರ್ ಆಲ್ ನಿಮ್ಮ ಆರ್ಗನ್ ಅನ್ನು ಒಂದು ಪ್ರೊಟೆಕ್ಷನ್ ಕೊಡ್ಕೋಬೇಕು ಅಂದಾಗ ನಿಮಗೆ ಬೇಕಾಗಿರೋದು ಯೋಗ, ಪ್ರಾಣಾಯಾಮ, ಮುದ್ರಾ, ಈ ತರ ಕಷಾಯಗಳು ಅಥವಾ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದಾಗ ಈಗಿನ ಕಾಲಮಾನದಲ್ಲಿ ನಾವು ಗಮನಿಸುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅನೇಕರಲ್ಲಿ ಕೆಲವೊಂದು ಹೆಸರೇ ಇಡಲಿಕ್ಕೆ ಆಗದಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ. ಜೊತೆಗೆ ತುಂಬ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅದು ಹೆಚ್ಚಾಗಿ ಕಾಣುವಂಥದ್ದೇ ಈ ಮಧುಮೇಹದ ಸಮಸ್ಯೆಗಳು ಇರುವಂಥದ್ದು. ಆದರೆ ಹೆಚ್ಚಾರು ಮಧುಮೇಹಗಳು ಇದ್ದಾಗಲೂ ಕೂಡ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುತ್ತೆ ವಿನಃ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಕಾರಣ ಏನು? ನಾವು ತಗೊಳ್ತಿರ್ತಕ್ಕಂಥ ಒಂದು ರಾಸಾಯನಿಕಯುಕ್ತ ಮಾತ್ರೆಗಳೇ ಇರಬಹುದು, ಅಥವಾ ನಮ್ಮ ದೈನಂದಿನ ಜೀವನ ಶೈಲಿಯನ್ನು ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ನೋಡ್ಕೊಳ್ತಿದ್ದೀವಿ, ಆರೈಕೆಗಳನ್ನು ಮಾಡ್ಕೊಳ್ತಿದ್ದೀವಿ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ನಮ್ಮ ನಡುವೆ ಇವತ್ತು Dr. Latha Shekhar ಅಂತ ಹೇಳಿದ್ರೇ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದಾಗ ಇವರು ಈ ಒಂದು ಕಾಯಿಲೆಗಳನ್ನು ಅಥವಾ ಇದೊಂದು ಆರೋಗ್ಯ ಸಮಸ್ಯೆಗಳನ್ನು ಕೇವಲ ತಮ್ಮ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ತುಂಬ ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀಡಿ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನ ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ತೆ ಡಾಕ್ಟ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅಂದ್ರೆ ಸಾಕಷ್ಟು ಜನ ಇವಾಗ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ನೀವು ಹೇಳಿದಾಗೇನೆ ಇವಾಗ ಸಾಫ್ಟ್ವೇರ್ ಹಬ್ಬು ನಮ್ಮ ಬೆಂಗಳೂರು.
ಹೌದು
ಸೊ ಈ ಥರದಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಒಂದು ಮಧುಮೇಹ ಅನ್ನೋದು ಅವರಿಗೆ ಬಂದ ಕೂಡ್ಲೇನೆ ಅವರು ಎಮೋಷ್ನಲಿ ವೀಕ್ ಆಗ್ತಾರೆ. ವೀಕ್ ಆದ ಕೂಡಲೇ ಏನಾಗುತ್ತೆ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಂದ ಅವರು ಬಳಲ್ಬೇಕಾಗತ್ತೆ.
ಹೌದು,
ಅಂತ ಒಂದು ಸಮಸ್ಯೆಗಳು ಬಂದಾಗ ಈ ಮಧುಮೇಹವನ್ನ ಅವರು ನೈಸರ್ಗಿಕವಾಗಿ ಕಡಿಮೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಯಾವ ಸಮಸ್ಯೆಗಳನ್ನ ಅವ್ರು ಎದುರಿಸಬೇಕಾಗತ್ತೆ ಇನ್ನು ಫ್ಯೂಚರಲ್ಲಿ?
ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಯಾಕಂದರೆ ಜನರಲಾಗಿ ನಾವೇನು ಅನ್ಕೊಂಡಿರ್ತೀವಿ, ನಮ್ಮ ರೀಡಿಂಗ್ ಒಂದು ನಾರ್ಮಲ್ ಇರಬೇಕು, ಅದು 150 ಇರಬೇಕು, 120 ಇರಬೇಕು, ಇಷ್ಟೊಂದಾದರೆ ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ಇನ್ಸುಲಿನ್ ಎಷ್ಟೋ ಯೂನಿಟ್ಸ್ 40 50 ಯೂನಿಟ್ ತಗೋತಾ ಇರ್ತಾರೆ. ಸೊ ಅದು ನಾರ್ಮಲ್ ಅಂತ ಅನ್ಕೊಂಡಿರ್ತೀವಿ ಅಲ್ಲ, ಅದು ಕಂಪ್ಲೀಟಾಗಿ ತಪ್ಪು, ಸಂಪೂರ್ಣ ತಪ್ಪು ಅಂತ ಹೇಳ್ಬೋದು. ಯಾಕೆಂದರೆ ಅದು ತಗೊಂಡಾಗ ಕೂಡ ಎಲ್ಲರಿಗೂ ರೆಟಿನೋಪತಿ ಆಗಿರ್ಬೋದು, ಹಾರ್ಟ್ ಇಶ್ಯೂಸ್ ಬರ್ಬೋದು, ನಮಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಬರ್ಬೋದು, ಸ್ಕಿನ್ ಪ್ರಾಬ್ಲಮ್ ಬರ್ಬೋದು, ನ್ಯೂರೋಪತಿ, ಈ ಥರ ಬೇಕಾದಷ್ಟು ಕಾಯಿಲೆಗೆ ಒಳಗಾಗೋರು.
ಸತ್ಯ ಇದು.
BP sugar ಯಾರಲ್ಲಿ ಜಾಸ್ತಿ ಇರುತ್ತೆ ಒಳಗಡೆ ಆರ್ಗನ್ ಫೇಲ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಶುಗರ್ ಇದ್ದವ್ರಿಗೆ BP ಬರುತ್ತೆ, BP ಇದ್ದವ್ರಿಗೆ ಶುಗರ್ ಬರುತ್ತೆ. ಯಾಕೆಂದರೆ ನೀವು ತಗೊಳ್ಳೋ ಕೆಮಿಕಲ್ ಆಗಿರ್ಬೋದು ಅಥವಾ ಜೀವನ ಶೈಲಿ ಸರಿ ಇಲ್ಲದೆ ಆಗಿರ್ಬೋದು. ಇಲ್ಲಿ ನಿಮ್ಮ ರೀಡಿಂಗ್ ಒಂದೇ ಮುಖ್ಯ ಖಂಡಿತ ಅಲ್ಲ. ಸೊ ಓವರ್ ಆಲ್ ನಿಮ್ಮ ಆರ್ಗನನ್ನು ಒಂದು ಪ್ರೊಟೆಕ್ಷನ್ ಕೊಡ್ಕೋಬೇಕು ಅಂದಾಗ ನಿಮಗೆ ಬೇಕಾಗಿರೋದು ಯೋಗ, ಪ್ರಾಣಾಯಾಮ, ಮುದ್ರಾ, ಈ ಥರ ಕಷಾಯಗಳು ಅಥವಾ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ, ಮುದ್ರಾಗಳ ಕಾಂಬಿನೇಷನ್ ಅಷ್ಟು ಒಂದು ವಂಡರ್ಫುಲ್ ಟೆಕ್ನಿಕ್ ಅಂತ ಹೇಳೋದು. ಹಾಗೇನೆ ಪ್ರಾಣಾಯಾಮ, ನೀವು IT BTನ ಕಂಪ್ನಿಗಳಲ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ಸ್ಟ್ರೆಸ್ ಇರುತ್ತೆ, ಆ ಸ್ಟ್ರೆಸ್ಸಿಂದನೇ ಮಧುಮೇಹ ಜಾಸ್ತಿ ಆಗ್ತಾ ಇರುತ್ತೆ. ಅಂಥವ್ರು ಅಲ್ಲೇ ಕೂತ್ಕೊಂಡಲ್ಲೇ ಮುದ್ರ ಇಟ್ಕೊಂಡಿರ್ಬೋದು, ಅಥವಾ ಇನ್ ಬಿಟ್ವೀನ್ ಅಂದರೆ ಮಧ್ಯೆ ಗ್ಯಾಪಲ್ಲಿ ಅವರು ಸ್ವಲ್ಪ ಪ್ರಾಣಾಯಾಮನ, ಅದರಲ್ಲಿ ಕಪಾಲ್ಭಾತಿ ಆಗಿರ್ಬೋದು, ಭಸ್ತ್ರಿಕಾ ಆಗಿರ್ಬೋದು, ವೈಟಲೈಸಿಂಗ್ ಪ್ರಾಣಾಯಾಮನ ಜಾಸ್ತಿ ಮಾಡಬೇಕು. ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಸೊ ಎಲ್ಲ ಥರ ವರ್ಕ್ ಕರೆಕ್ಟ್ ಆಗ್ತಾ ಹೋಗುತ್ತೆ.
ನಿಮ್ಮ ಒಂದು ಕಾಂಬಿನೇಷನ್ಸ್ ಅಂತ ಹೇಳಿದಾಗ ಮುದ್ರಾಗಳು ಹೇಳಿದ್ರಿ, ಯೋಗಗಳು ಹೇಳಿದ್ರಿ, ಇನ್ನು ಏನೇನಿರುತ್ತೆ ಅಂದ್ರೆ ಒಂದು ಮುದ್ರಾ ಅಂದ ತಕ್ಷಣ ಸಾಮಾನ್ಯ ಜನಕ್ಕೆ ಇವಾಗ ಎಲ್ರಿಗೂ ಗೊತ್ತಿರುತ್ತೆ, ಜನರಲ್ ಆಗಿ ಗೂಗಲ್ ಹುಡುಕ್ತಾರೆ what says mudras ಅಂತ ಹೇಳಿ.
ಹೌದು
ಆದ್ರೆ ನೀವು ಮುದ್ರಾ ಬಗ್ಗೆನೇ ನಾವು ಕೇಳ್ಪಟ್ಟಿದ್ದೀವಿ, ಮುದ್ರಾ ಸಂಜೀವಿನಿ ಅಂತ ಪುಸ್ತಕಗಳನ್ನು ಕೂಡ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಸೊ ಯೋಗದಲ್ಲಿ ಯೋಗ ಸಂಜೀವಿನಿ ಪುಸ್ತಕ ಅನ್ನೋದನ್ನು ಕೊಡುಗೆ ಕೊಟ್ಟಿದ್ದೀರಿ. ಹಲವಾರು ಮಂದಿ ಆ ಪುಸ್ತಕಗಳನ್ನು ಕೂಡ ತಗೊಳ್ತಿದ್ದಾರೆ. ಹತ್ತಿರದ ಎಲ್ಲಾ ಪುಸ್ತಕ ಶಾಖೆಗಳಲ್ಲೂ ಕೂಡ ಅದು ಸಿಗುತ್ತೆ.
ಹೌದು
ಸೊ ಇವಾಗ ನೀವು ಮುದ್ರಾಗಳ ಬಗ್ಗೆ ಹೇಳಿದ್ರಿ, ಹಾಗೆಯೇ ಜೀವನ ಶೈಲಿನ ನಾವು ಕರೆಕ್ಟಾಗಿ ಇಟ್ಕೊಳ್ತಾ ಹೋದಾಗ ನಮ್ಮ ಆರ್ಗನ್ಸ್ಗಳ ಎಫಿಷಿಯನ್ಸಿಗಳು ಕೂಡ ನಾವೇ ಅದನ್ನ ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚು ಮಾಡ್ಕೊಳ್ಳೋ ಕೆಪಾಸಿಟಿ ಭಗವಂತ ನಮಗೆ ಕೊಟ್ಟಿದ್ದಾನೆ. Because of busy schedule ಅನ್ನೋ ಒಂದು ವೈರಸ್ ಇಂದ ನಾವು ಸಾಕಷ್ಟು ಕಾಯಿಲೆಗಳನ್ನು ತಂದ್ಕೋತಾ ಇದ್ದೀವಿ. ತುಂಬಾ ಸಂತೋಷ ಡಾಕ್ಟ್ರೆ. ಇವಾಗ ಮಧುಮೇಹಿಗಳು ಇದನ್ನು ಸಪೋಸ್ ನೋಡ್ತಾ ಇದ್ರೆ ಇದರ ನೀವು ಉಪಯೋಗಗಳನ್ನು ಕೂಡ ಸಾಕಷ್ಟು ವಿಭಿನ್ನವಾಗಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದಾಗ ಸಾಕಷ್ಟು ಕಡೆಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಆದ್ರೂ ಕೂಡ ಮಧುಮೇಹವನ್ನ ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಮ್ಮಲ್ಲೂ ಸಾಕಷ್ಟು ಎನ್ಕ್ವೈರೀಸ್ಗಳು ಬರ್ತಿರುತ್ತೆ, ವಿಚಾರಣೆಗಳು ಕೇಳ್ತಿರ್ತಾರೆ. ನಾವು 30 ವರ್ಷದಿಂದ ಮಾತ್ರೆಗಳು ತಗೊಳ್ತಿದ್ದೀವಿ, 20 ವರ್ಷದಿಂದ ತಗೊಳ್ತಾ ಇದ್ದೀವಿ, ಮಧುಮೇಹಕ್ಕೆ ಇನ್ನೇನು ನಾವು ದಾಟಬೇಕು, ಆ ಗಡಿಲಿ ನಿಂತ್ಕೊಂಡಿದ್ದೀವಿ ನಾವು ಅಂತ ಹೇಳಿ. ಇಂಥ ಎಲ್ಲದಕ್ಕೂ ಕೂಡ ನೀವು ಉತ್ತರಗಳನ್ನು ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯರ ನೀವು ಭೇಟಿಯಾಗಿ Dr. Latha Shekhar ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಶಾಖೆಯಲ್ಲಿ ಅವರ ಶಾಖೆ ಇದೆ. ಅವ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿಗಳನ್ನ ಬೇಕು ಅಂತ ಹೇಳಿದಾಗ ಗೂಗಲ್ ಕೂಡ ನೀವು ಸರ್ಚ್ ಮಾಡಬಹುದು. ಇಲ್ಲಿ ತನಕ ಚಿಕಿತ್ಸೆ ತಗೊಂಡಿರೋರು ಏನು ಹೇಳಿದ್ದಾರೆ, ಅವರ ಚಿಕಿತ್ಸಾ ಫಲಿತಾಂಶ ಹೇಗಿದೆ ಅಂತ ಕೂಡ ನೀವು ತಿಳ್ಕೊಳ್ಬೋದು. ಇವತ್ತಿನವರೆಗೂ ಈ ಒಂದು ಸಮಯದಲ್ಲಿ ನಿಮ್ಮ ಸಮಯವನ್ನು ಕೊಟ್ಟು ಮಧುಮೇಹವನ್ನು ಹೇಗೆ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು ಅನ್ನೋ ಮಾಹಿತಿಗಳನ್ನು ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತುಂಬ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೇನೆ ಡಾಕ್ಟ್ರೆ. ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ವಾ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀವು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಏನು TV screen ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಇವರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸೆಯಲ್ಲಿ ನಿಮ್ಮ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವಂತ ಭಾರತಕ್ಕೆ ಒಂದು ಬುನಾದಿಯನ್ನು ನೀವು ಕೂಡ ಹಾಕ್ಬೋದು ಅಂತ ಕೇಳ್ಕೊಳ್ತೇನೆ. ನಮಸ್ತೆ.